ಹವಾಮಾನ. ಹವಾಮಾನ ಮುಗಿದ್ಮೇಲೆ ಯಾವ್ದೈತಿ ಪುನೀತಾ? ಚರ್ಚೆ. ಹಾ, ಇವಾಗ ವಾರದ ವಿಷಯ ಸೂರ್ಯ ಚಂದ್ರ ನಕ್ಷತ್ರ ಐತಲ್ಲ, ಹಾ, ಇದ್ರ ಬಗ್ಗೆ ನಾವು ಸೂರ್ಯ ನೋಡಿರ ನೀವು? ಹಾ, ಹೆಂಗಿರ್ತಾನ ಸೂರ್ಯ? ಹಾ, ವೃತ್ತಾಕಾರ ಇರ್ತಾನಲ್ಲ. ಯಾವ ಬಣ್ಣದ ಇರ್ತಾನ?
ಕೇಸರಿ. ಕೇಸರಿ.
ಕೇಸರಿ ಬಣ್ಣ. ಯಾವಾಗ ನೋಡ್ರಿ ಕೇಸರಿ ಬಣ್ಣದ ಸೂರ್ಯನ?
ಮುಂಜಾನೆ.
ಮುಂಜಾನೆ ಸೂರ್ಯ ಬಣ್ಣದ್ದು ಕೇಸರಿ ಬಣ್ಣ ಇರ್ತಲ್ಲ. ಹಾ, ಆಮೇಲೆ ಎಲ್ಲಿರ್ತಾನ ಸೂರ್ಯ?
ಆಕಾಶದಲ್ಲಿ.
ಆಕಾಶದಲ್ಲಿ. ಇವಾಗ ಆಗಲೇ ಹವಾಮಾನ ನೋಡೋದ್ನ ಸೂರ್ಯ ನೋಡಿದ್ವಲ್ಲ, ಹಾ, ಯಾವ ಬಣ್ಣದೈತಿ ಇವಾಗ ಸೂರ್ಯ?
ಬಿಳಿ.
ಹಾ, ಬಿಳಿ ಬಣ್ಣದ ಐತಲ್ಲ ಸೂರ್ಯ. ಹಾ, ಸೂರ್ಯನಿಂದ ನಮ್ಗೆ ಏನ್ ಸಿಗುತ್ತಾ? Vitamin D. ಏನ್ ಸಿಗುತ್ತಾ?
Vitamin D.
Vitamin D. ನಾಳೆ ಸೂರ್ಯ ಯಾವ ದಿಕ್ಕಿಗೆ ಹುಡ್ತಾನ? ಯಾವ ದಿಕ್ಕಿಗೆ ಹುಡ್ತಾನ?
ಹಿಂದೆ.
ಈ ದಿಕ್ ಯಾವ್ದು?
ಹವಾಮಾನ. ಪೂರ್ವ.
ಹಾ, ಯಾವ ದಿಕ್ಕು?
ಪೂರ್ವ.
ಪೂರ್ವ ದಿಕ್ಕಿಗೆ ಹುಡ್ತಾನಲ್ಲ ಸೂರ್ಯ. ಆ ನಾಳೆ ನಿಮ್ ಮನಿ ಕಡೆ, ಇವಾಗ ನಿಮ್ ಮನಿ ಇರ್ತೈತಲ್ಲ, ನಿಮ್ ಮನಿ ಕಡೆ ಯಾವ ಕಡೆ ಹುಟ್ಟಿತಾನ ಸೂರ್ಯ ಅಂತ ನೀವು ನೋಡ್ಕೊಂಡ್.